91, 105 ಎಕರೆ 35 ಗುಂಟೆ ಇರೋದು 52 96ರಲ್ಲಿ ಪ್ರತಿಯೊಬ್ಬ ಮನೆಗೂ 30 ಗುಂಟೆ 30 ಗುಂಟೆ ಮಂಜೂರಾಗಿದೆ. ಆ ದರ್ಖಾಸ್ತು ಕಮಿಟಿಯಲ್ಲಿ ರೇಂಜರ್ ಒಬ್ಬ ಮೆಂಬರ್, ನಮ್ಗೆ ಸೇರಲ್ಲ ಅಂತ ಅವರು ರೆಗ್ಯುಲೇಷನ್ಗೆ ಕಾಪಿಗೆ ಕೊಟ್ಟು ಬರ್ಕೊಟ್ಟಿದ್ದಾರೆ. ಆಮೇಲೆ 94ರಲ್ಲಿ ಆರಲ್ಲಿ ಆಗಿದೆ, 94ರಲ್ಲಿ ಸಿವಿಲ್ ಕೋರ್ಟ್ಗೆ ಆಗಿದೆ. ಸಿವಿಲ್ ಕೋರ್ಟ್ಗೆ ಆಗಿದೆ. ಸಿವಿಲ್ ಕೋರ್ಟು ಅಲ್ಲಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟರು, ನಮಗೇನು ಡಾಕ್ಯುಮೆಂಟ್ ಇಲ್ಲ ಅಂತ. ಪರ್ಮನೆಂಟ್ ಇಂಜೆಕ್ಷನ್ ಹಾಕಿ 97. ಮತ್ತೆ ಇವರು ನೋಟಿಸ್ ಕೊಟ್ಟರು. ನೋಟಿಸ್ ಕೊಟ್ಟರೆ ಹೈಕೋರ್ಟ್ ಜಗದೀಶ್ ಅವರು ಈ ಕಡೆನೇ ಬರಲಿಲ್ಲ. ಮತ್ತು 27 ಅಕ್ಟೋಬರು 2023 ನೈಟ್ 12 ಗಂಟೆ ರಾತ್ರಿಯಲ್ಲಿ 70 JCB, 100 ಜನ ಪೊಲೀಸರು, 100 ಜನ ಫಾರೆಸ್ಟ್, ನಮ್ಮ ಊರಲ್ಲಿ ಒಬ್ಬರು ಬೆಳೆ 70 JCB ಬಂದು ಬೆಳೆಗಳೆಲ್ಲ ಸುಮಾರು ಒಂದು 6-7 ಕೋಟಿ ಬೆಳೆ ನಾಶ ಮಾಡಿ ಬೆಳಗ್ಗೆ 4 ಗಂಟೆಗೆ ಅವರು. ಮತ್ತು ಹೈಕೋರ್ಟಲ್ಲಿ ಅವರು ರೈತರಿಗೆ ಬೆಳೆ ಇಟ್ಕೊಳ್ಳೋಕ್ಕೆ ಯಾವುದೇ ತೊಂದರೆ ಮಾಡಲ್ಲ. ಮತ್ತು ನಾವು ಇದೇ ಥರ ಉಲ್ಲಂಘನೆ ಇವರೇ ಬಂದು ಟ್ರಾಕ್ಟ್ರು ನನ್ನನ್ನು FIR tractor seize ಮಾಡಿದ್ರು. ಎತ್ಕೊಂಡು ಕಣ್ಕೊಂಬರ್ತೀನಿ. ನನ್ನ 18, ನನ್ನ ತಿಂಗಳು 18ಗೆ ಹೇಳ್ಕೊಂಡು ಬಂದಿದ್ದು. ಆ ಜಡ್ಜ್ ಮಾತ್ರ ಇದು ಬೇಡ ನೋಟಿಸ್, ನಾಳೆ ಈ ತಿಂಗಳು 29. ಈ ಥರ ನಮಗೆ ಅನ್ಯಾಯ ಮಾಡ್ತಾರೆ ನೋಡಿ. ಈ ಜಮೀನಲ್ಲ, ಈ ಜಮೀನು ಹುಡುಗ 4 ಜನ ಗಂಡು ಮಕ್ಕಳು, ಇದು ಬಿಟ್ಟರೆ ಇಲ್ಲ. ಇಬ್ಬರ ಹತ್ರ ತಗೊಂಡಿಲ್ಲ, ಅವನದು ಭಾಗ. 4 ಜನ ಗಂಡು ಮಕ್ಕಳು ಇವತ್ತು ಕೂಲಿ ಮಾಡ್ತಾ ಇದ್ದಾರೆ.
ಎಷ್ಟು ಜನ?